ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಟಿಫನ್ಗೆ ಟೊಮೊಟೊ ಗೊಜ್ಜು ಮತ್ತು ರೈಸ್ ಮಾಡ್ತಾಯಿದ್ದೀನಿ. ಟೊಮೊಟೊ ಬಾತ್ ಮಾಡೋಣ ಅಂದ್ಕೊಂಡೆ, ಸ್ವಲ್ಪ ಲೇಟ್ ಆಗಿರೋದ್ರಿಂದ ಟೈಮ್ ಆಗುತ್ತೆ ಅನ್ನೋದಕ್ಕೋಸ್ಕರ ಮಕ್ಕಳು ಟಿಫನ್ಗೆ ಬೇಕಲ್ವ, ಇವಾಗ ಸ್ಕೂಲ್ಗೆ ಹೊರಟಿದ್ದಾರೆ ಇಬ್ಬರು ಮಕ್ಕಳು. ಹಾಗಾಗಿ ಟೊಮೊಟೊ ಗೊಜ್ಜು ಮಾಡಿ ಬೇಗ ರೈಸ್ಗೆ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡು ಟೊಮೊಟೊ ಗೊಜ್ಜು ರೈಸ್ ಮಾಡ್ತಾಯಿದ್ದೀನಿ. ಈಗ ಟೊಮೊಟೊ ಇಂದ ಒಂದಷ್ಟು ಬೆನಿಫಿಟ್ಸ್ ಇದೆ, ಏನೆಲ್ಲ ಬೆನಿಫಿಟ್ಸ್ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಟೊಮೊಟೊ ತಿನ್ನೋದಕ್ಕೆ ಹೆದರ್ಕೊತಾರೆ ಕೆಲವರು, ಕಿಡ್ನಿಲಿ ಕಲ್ಲಾಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅನ್ನೋದು ಅನ್ನೋದಕ್ಕೋಸ್ಕರ ಟೊಮೊಟೊ ತಿನ್ನೋದಕ್ಕೆ ಹೆದರ್ಕೊಳ್ತಾರೆ. ಆದರೆ ಇದರಿಂದ ಎಲ್ ಎಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋದು ಕೆಲವು ಜನಕ್ಕೆ ಗೊತ್ತಿರಲ್ಲ. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಬನ್ನಿ, ಇವಾಗ ವಿಡಿಯೋ ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡಿಬಿಡ್ತೀನಿ. ಪ್ರತಿದಿನ ಟೊಮೊಟೊ ಹಾಗೂ ಟೊಮೊಟೊಯಿಂದ ತಯಾರಿಸಿದ ಉತ್ಪನ್ನಗಳನ್ನು ಸೇವಿಸುವುದರಿಂದ ನಮ್ಮ ಒಟ್ಟಾರೆ ಆರೋಗ್ಯ ಹಾಗೂ ಯೋಗಕ್ಷೇಮಕ್ಕೆ ಹಲವು ರೀತಿಯ ಪ್ರಯೋಜನಗಳಿವೆ. ಭಾರತೀಯ ಅಡುಗೆ ಮನೆಯಲ್ಲಿ ಟೊಮೊಟೊ ಹಣ್ಣು ಇಲ್ಲ ಎಂದಾದರೆ ಅಡುಗೆ ಆಗುವುದೇ ಕಷ್ಟ. ಸಾಮಾನ್ಯ ಬಹುತೇಕ ಖಾದ್ಯಗಳನ್ನು ಟೊಮೊಟೊ ಸೇರಿಸಿ ತಯಾರಿಸುತ್ತಾರೆ. ಈ ಬಹು ಉಪಯೋಗಿ ಟೊಮೊಟೊ ಹಣ್ಣು ಪೌಷ್ಟಿಕಾಂಶ ಸಮೃದ್ಧವಾಗಿದೆ. ಇದರ ಸೇವನೆಯಿಂದ ತಮ್ಮ ಒಟ್ಟಾರೆ ಆರೋಗ್ಯ ಹಾಗೂ ಯೋಗಕ್ಷೇಮ ಸುಧಾರಿಸುತ್ತದೆ. ಹುಳಿ ರುಚಿಯ ಟೊಮೊಟೊ ಆಹಾರ ಖಾದ್ಯಗಳ ರುಚಿ ಹೆಚ್ಚಿಸುವ ಜೊತೆಗೆ ಆರೋಗ್ಯವನ್ನು ಸುಧಾರಿಸುವ ಕಾರಣಕ್ಕೆ ಇದನ್ನು ಪ್ರತಿದಿನ ಸೇವಿಸುವುದು ಉತ್ತಮ ಎನ್ನುತ್ತಾರೆ ತಜ್ಞರು. ಪ್ರತಿದಿನ ಟೊಮೊಟೊ ಸೇವಿಸುವುದರಿಂದ ದೇಹದ ಅಂಗಾಂಶಗಳಿಗೆ ಹಾನಿಯಾಗುವುದನ್ನು ತಪ್ಪಿಸಬಹುದು. ಜೊತೆಗೆ ಇದು ಹೃದಯದ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಟೊಮೊಟೊ ಹಣ್ಣಿನಲ್ಲಿ ಲೈಕೋಪಿನ್ ಎಂಬ ಉತ್ಕರ್ಷಣ ನಿರೋಧಕ ಅಂಶವಿದ್ದು, ಇದು ಜೀವಕೋಶಗಳಿಗೆ ಹಾನಿ ಮಾಡುವ ಹಾಗೂ ಪ್ರತಿರಕ್ಷಣಾ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರುವ ಫ್ರೀ ರಾಡಿಕಲ್ಗಳ ವಿರುದ್ಧ ಹೋರಾಡುತ್ತದೆ. ಇದು ಮೇದೋಜೀರಕ ಗ್ರಂಥಿ, ಕೋಲನ್, ಗಂಟಲು, ಬಾಯಿ, ಸ್ತನ ಹಾಗೂ ಗರ್ಭಕಂಠದಲ್ಲಿ ರೋಗವನ್ನು ತಡೆಗಟ್ಟಲು ಸಹಾಯ ಮಾಡುತ್ತೆ. ಹೃದಯ ಆರೋಗ್ಯ ಎರಡನೇದಾಗಿ, ಟೊಮೊಟೊದಲ್ಲಿ ಲೈಕೋಪಿನ್ನಂತಹ ಉತ್ಕರ್ಷಣ ನಿರೋಧಕವು ಕೆಟ್ಟ ಕೊಲೆಸ್ಟ್ರಾಲ್ ಮತ್ತು ರಕ್ತದೊತ್ತಡದ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಇದಲ್ಲದೆ ವಿಟಮಿನ್ ಬಿ, ಇ ಹಾಗೂ ಫ್ಲೇವನಾಯ್ಡ್ಗಳಂತಹ ಪೋಷಕಾಂಶಗಳು ಹೃದಯದ ಆರೋಗ್ಯ ಸುಧಾರಣೆಗೆ ಸಹಾಯ ಮಾಡುತ್ತವೆ. ಜೊತೆಗೆ ಪಾರ್ಶ್ವವಾಯು ಮತ್ತು ಹೃದಯಾಘಾತದಂತಹ ತೊಂದರೆಗಳನ್ನು ತಡೆಯುತ್ತದೆ. ಮೂರನೇದಾಗಿ ಕಣ್ಣಿನ ಆರೋಗ್ಯ.
ಟೊಮೊಟೊ ಹಣ್ಣು ಕಣ್ಣಿನ ಆರೋಗ್ಯಕ್ಕೂ ಪ್ರಯೋಜನಕಾರಿ ಅಂತ ಹೇಳ್ಬೋದಾಗುತ್ತೆ. ಸ್ಮಾರ್ಟ್ಫೋನ್ ಹಾಗೂ ಕಂಪ್ಯೂಟರ್ನಂತಹ ಡಿಜಿಟಲ್ ಸಾಧನಗಳ ನೀಲಿ ಬೆಳಕಿನಿಂದ ಕಣ್ಣುಗಳನ್ನು ರಕ್ಷಿಸಿಕೊಳ್ಳಲು ಸಹಾಯ ಮಾಡುವ ಲುಟಿನ್ ಮತ್ತು ಝೀಕ್ಸಾಂಥಿನ್ ಎಂಬ ಹೇಳುತ್ತದೆ. ನಿಮ್ಮ ಕಣ್ಣುಗಳನ್ನು ಆಯಾಸದಿಂದ ದೂರವಿರಿಸಲು ಮತ್ತು ಕಣ್ಣಿನ ಆಯಾಸದಿಂದ ತಲೆನೋವು ನಿವಾರಣೆಯಾಗಲು ಟೊಮೊಟೊ ಬಹಳ ಉತ್ತಮ ಅಂತ ಹೇಳ್ಬೋದಾಗುತ್ತೆ. ಇದಾಗಿ ಬಾಯಿಯ ಆರೋಗ್ಯ. ಟೊಮೊಟೊದಲ್ಲಿರುವ ಲೈಕೋಪಿನ್ ಹಾನಿ ಉಂಟು ಮಾಡುವ ಫ್ರೀ ರ್ಯಾಡಿಕಲ್ ವಿರುದ್ಧ ಹೋರಾಡುವ ಮೂಲಕ ಜಿಂಗೈವಿಟಿಸ್ ಮತ್ತು ಪಿರಿಯಾಂಟೈಟಿಸ್ನಂತಹ ಬಾಯಿಯ ಆರೋಗ್ಯ ಸಮಸ್ಯೆಗಳನ್ನು ತಡೆಯಲು ಸಹಾಯ ಮಾಡುತ್ತದೆ. ಟೊಮೊಟೊ ಸೇವಿಸಿದ ಮೂವತ್ತು ನಿಮಿಷಗಳ ನಂತರ ಹಲ್ಲುಜ್ಜಿ, ಯಾಕೆಂದರೆ ಟೊಮೊಟೊದಲ್ಲಿರುವ ಆಮ್ಲಗಳು ಹಲ್ಲಿನ ದಂತಕವಚಕ್ಕೆ ಹಾನಿ ಮಾಡಬಹುದು. ಇನ್ನು ಐದನೇದಾಗಿ ಹೇಳೋದಾದರೆ ಚರ್ಮದ ಆರೋಗ್ಯ. ಟೊಮೊಟೊ ತಿನ್ನುವುದರಿಂದ ತ್ವಚೆ ಆರೋಗ್ಯ ಸುಧಾರಿಸುತ್ತದೆ. ಇದು ಅಕಾಲಿಕ ವಯಸ್ಸಿನ ಲಕ್ಷಣಗಳನ್ನು ತಡೆಯುತ್ತವೆ. ಟೊಮೊಟೊ ಸೇವನೆಯಿಂದ ಚರ್ಮದ ಪದರಗಳಿಂದ ಹೆಚ್ಚುವರಿ ಎಣ್ಣೆ ಅಂಶ ಬಿಡುಗಡೆಯಾಗುವುದು ಕಡಿಮೆಯಾಗುತ್ತದೆ. ಇದು ಚರ್ಮದ ರಂಧ್ರವನ್ನು ಬಿಗಿಗೊಳಿಸುತ್ತದೆ, ಮೊಡವೆಗಳನ್ನು ಕಡಿಮೆ ಮಾಡುತ್ತದೆ, ಬಿಸಿಲಿನ ಅಪಾಯದಿಂದ ಚರ್ಮವನ್ನು ರಕ್ಷಿಸುತ್ತದೆ, ಜೊತೆಗೆ ಚರ್ಮದ ಹೊಳಪನ್ನು ಹೆಚ್ಚಿಸುತ್ತೆ. ಟೊಮೊಟೊ ಸೇವನೆಯಿಂದ ಇಷ್ಟೆಲ್ಲ ಪ್ರಯೋಜನಗಳಿರುವುದು ನಿಜ.
ಸ್ನೇಹಿತರೆ, ನೋಡಿದ್ರಲ್ಲ ಟೊಮೊಟೊಯಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು. ಏನು ಭಯ ಪಡೋದು ಬೇಡ, ಟೊಮೊಟೊ ಆರಾಮಾಗಿ ತಿನ್ಬೋದು, ಏನೂ ಆಗಲ್ಲ. ಯಾಕಂದರೆ ಎಲ್ಲ ಹಸಿ ತರಕಾರಿಗಳೂ ಆರೋಗ್ಯಕ್ಕೆ ಅತ್ಯಗತ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಹಸಿ ತರಕಾರಿಗಳು ತಿಂದಷ್ಟು ನಮ್ಮ ದೇಹಕ್ಕೆ ಒಳ್ಳೆಯ ಒಂದು ಸ್ಟ್ರೆಂತನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಟೊಮೊಟೊ ಬಗ್ಗೆ ಈ ವಿಡಿಯೋ ಮುಖಾಂತರ ಒಂದು ಐದು ಹೆಲ್ತ್ ಬೆನಿಫಿಟ್ಸನ್ನು ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಈಗ ಬೆಳಗ್ಗೆ ಟಿಫನ್ಗೆ ಟೊಮೊಟೊ ಗೊಜ್ಜೆ ಮಾಡಿದ್ದೆ ನಾನು. ಈಗ ರೈಸೆಲ್ಲ ಕಲಿಸ್ತಾ ಇದ್ದೀನಿ. ಮಕ್ಕಳಿಗೆ ಬಾಕ್ಸ್ಗೆಲ್ಲ ಹಾಕಿ ಅವ್ರಿಗೆ ಟಿಫನ್ ಕೊಟ್ಟು ನನ್ನ ಮಗನ ಸ್ಕೂಲಿಗೆ ಬಿಟ್ಟು ಬಂದು, ಅಂದರೆ ಅವನ್ನ ರೋಡ್ ಹತ್ರ ಬಿಟ್ಟು ಬರ್ತಿದ್ದೆ. ಇವಾಗ ಸದ್ಯಕ್ಕೆ ಕಡಿಮೆ ಮಾಡಿದ್ದೀನಿ, ದೊಡ್ಡವನಾಗ್ತಾ ಇದ್ದಾನೆ, ಸ್ವಲ್ಪ ಹೋಗ್ತಾನೆ ಅವನೇ, ಅಭ್ಯಾಸ ಆಗಲಿ ಅಂದ್ಬಿಟ್ಟು ಈಗ ಕಡಿಮೆ ಮಾಡಿದ್ದೀನಿ. ಈಗ ಹೋಗ್ತಾ ಇಲ್ಲ, ಅವನೇ ಹೋಗ್ತಾವನೆ. ಯಾಕಂದರೆ ಇನ್ನು ಜೂನ್ ಬಂದರೆ ಆಗಲೇ ಅವನು ನೈನ್ತ್ ಸ್ಟ್ಯಾಂಡರ್ಡ್ ಆಗ್ತಾನೆ. ಅದಕ್ಕೆ ಎಲ್ಲ ಕಲ್ತ್ಕೊಂಡ್ಲಿ, ಅವ್ರ ಹಿಂದೆಯೇ ಇದ್ದರೆ ಅವ್ರು ಕಲಿಯೋದು ಯಾವಾಗ ಅನ್ನೋದಕ್ಕೋಸ್ಕರ ನಾನು ಇವಾಗ ಅವನ್ನ ಬಿಟ್ಟು ಬರೋದಕ್ಕೆ ಹೋಗ್ತಾ ಇಲ್ಲ. ಹಂಗಾಗಿ ಅವನು ಒಬ್ಬನೇ ಹೋಗ್ತಾನೆ. ಮಗಳಿಗೆ ಬಾಕ್ಸ್ಗೆ ಹಾಕಿ ಲಂಚ್ ಬಾಕ್ಸ್ ಎಲ್ಲ ಕೊಟ್ಟಿದ್ದಾಯಿತು. ಅವಳಿಗೂ ಕೂಡ ಅಂದರೆ ಸ್ಕೂಲ್ ಹತ್ರನೇ ಹೋಗಿ ಕೊಟ್ಟು ಬರಬೇಕು. ನನ್ನ ಮಗ ಹೋಗ್ಬೇಕಾದ್ರೆ ಕೊಟ್ಟರೆ ಆಗುತ್ತೆ, ಯಾಕಂದರೆ ಅವನು ಇಲ್ಲಿ ಮನೆಯಿಂದ ಹೊರಡೋದೇ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ನಾನೇ ಹೋಗಿ ಲಂಚ್ ಬಾಕ್ಸನ್ನು ಕೊಟ್ಟು ಬಂದೆ ನನ್ನ ಮಗಳಿಗೆ. ಈಗ ಅಲ್ಲಿಂದ ಬಂದು ಕೆಲಸಗಳೇನು ಮಾಡಿಲ್ಲ, ಇನ್ನೂ ಶುರು ಹಚ್ಕೊಳ್ಬೇಕು ಇವಾಗ ಕೆಲಸ ಮಾಡೋದಕ್ಕೆ. ಕೆಲಸಗಳೆಲ್ಲ ಮುಗಿಸ್ಕೊಂಡು ಅಡುಗೆನೂ ಕೂಡ ಮಾಡಬೇಕು, ಯಾಕಂದರೆ ನಮ್ಮ ಮನೆಯವ್ರು ಬರ್ತಾರೆ, ಅವ್ರು ಬರೋಷ್ಟೆಲ್ಲ ಸಾಂಬಾರು ಏನಾದರೂ ಮಾಡಬೇಕು ಮಧ್ಯಾಹ್ನ ಅಡುಗೆ. ಮುದ್ದೆ ಏನು ಕೇಳಲ್ಲ, ರೈಸೇ ಮಾಡ್ತೀನಿ ಸದ್ಯಕ್ಕೆ. ಸಂಜೆ ಒಂದೇ ಟೈಮೇ ಮುದ್ದೆ ಮಾಡೋದು, ಮಧ್ಯಾಹ್ನನೂ ಮಾಡಿದ್ರೆ ತಿಂತಾರೆ, ಆದರೆ ಮಧ್ಯಾಹ್ನ ಮಾಡಿದ್ರೆ ಸಂಜೆನೂ ಮಾಡಬೇಕಾಗುತ್ತೆ ಮುದ್ದೆ. ಹಾಗಾಗಿ ಸಂಜೆ ಒಂದೇ ಸಲ ಮಾಡಿಬಿಡೋಣ ಅಂದ್ಬಿಟ್ಟು ಮಧ್ಯಾಹ್ನ ರೈಸ್ ಮಾಡ್ತೀನಿ ಅಷ್ಟೇ. ಈಗ ಮಗನಿಗೆ ತಿನ್ನೋದಕ್ಕೂ ಹಾಕ್ಕೊಡ್ತಾಯಿದ್ದೀನಿ ಪ್ಲೇಟ್ಗೆ. ಬಾಕ್ಸ್ಗಳೆಲ್ಲ ಅವ್ರಿಗೆ ಮಗಳಿಗೆ ಮಾತ್ರ ಕೊಟ್ಟು ಬಂದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ತೆ.